ನಮಸ್ಕಾರ, ನಮಸ್ಕಾರ, ನಮಸ್ಕಾರ. ಈ ಸಾರ್ವಜನಿಕ ಹಿತಾಸಕ್ತಿನಲ್ಲಿ ಹೋರಾಟ ಮಾಡಿ ಜೈಲ್ಗೆ ಹೋಗಿ ಬಂದ್ರೆ ಒಂದು ಹೆಮ್ಮೆ ಅಂತ ಹೇಳ್ಬೋದು. ಏ ಬೆಳಗುರು, ಅವ್ನು ಯಾರೋ ರವಿ ಡಿಚಣ್ಣ ಅವ್ನು ಹಾಕೊಂಡು ಗುಮ್ಮಿದ್ದೆ, ಸುಳ್ಳು ಕೇಸ್ ಹಾಕಿದ್ರು ಜೈಲ್ಗೆ ಹೋಗಿ ಬಂದ್ರೆ ತಲೆ ಎತ್ಕೊಂಡು ಓಡಾಡಬಹುದು. 2011ರಲ್ಲಿ ಆರ್ ಅಶೋಕ್ ಅವನನ್ನು ಎಕ್ಸ್ಪೋಸ್ ಮಾಡಿದ್ದಕ್ಕೆ ಬಾಮೈದ ಹೆಸರಲ್ಲಿ ಯಾವುದೋ ಕೂಟ್ರು ಜಾಗನ ಅವ್ರ ಬಾಮೈದ ಹಾಕೊಂಡ್ಬಿಟ್ಟಿದ್ರು. ಅವನ ಮೇಲೆ ಕಂಪ್ಲೇಂಟ್ ಕೊಟ್ಟಿದ್ದ ಅಶೋಕನ್ ಮೇಲೆ. ರಾತ್ರಾತ್ರಿ 14 ಕಂಪ್ಲೇಂಟು, ಒಂದು ಅಟ್ರಾಸಿಟಿ ಕೇಸ್ ಹಾಕಿ ಅವನ ಅಶೋಕ್ನು, ರವಿಕಾಂತೇಗೌಡ ಅಂತ DCP ಇದ್ದ ಇಲ್ಲಿ, ಬೆಸ್ಗಳ್ಳಿ ರಾಮಣ್ಣನ ಮಗನು, ಈಗ ಜಾಯಿಂಟ್ ಕಮಿಷನರ್ ಆಗಿದ್ದ ಬೆಂಗಳೂರು ಸಿಟಿಗೆ. ನಮ್ಮ ಹಿಂಗೆ ಒಕ್ಕಲಿಗ ಕಮ್ಯುನಿಟಿ. ಆದ್ರೆ ನೋಡಿ, ಕುಂಟೆತ್ತು ಹೊಲಕ್ಕಾಗಲ್ಲಂತೆ, ನಮ್ಮವ್ರು ನಮ್ಗಾಗಲ್ಲ. ನನ್ನ ಮೇಲೆ ಕೇಸ್ ಹಾಕ್ದವ್ರೆಲ್ಲ ಒಕ್ಕಲಿಗರೇ. ಯಾಕೆ ವಿಚಾರ ಹೇಳ್ತಾ ಇದ್ದೀನಿ ಅಂತಂದ್ರೆ, ಅದೇ ಹೇಳ್ತೀನಲ್ಲ, ಕುಂಟೆತ್ತು ಹೊಲಕ್ಕೆ ಊನ ಅಂತೆ. ಅಂದ್ರೆ ಕುಂಟೆತ್ತಿದ್ರೆ ಅದು ಹೊಲಕ್ಕೆ ಊನ ಅಂತೆ, ನಮ್ಮವರು ನಮ್ಗೂನ ಅಂತೆ. ನೋಡಿ, ನನ್ನನ್ನ ಈ ಮಟ್ಟಕ್ಕೆ ಕೇಸ್ ಹಾಕ್ದವ್ರು, ನನ್ನನ್ನ ಪರೀಕ್ಷೆ ಮಾಡಿದವರೆಲ್ಲ ಒಕ್ಕಲಿಗರೇ. ಆದ್ರೆ ಅವರ ಊಹೆಗೂ ಮೀರಿ ಬೆಳೆದು ನಿಂತ್ಕೊಂಡಿದ್ದೀನಿ. ಅದು ಬೇರೆ ವಿಚಾರ, ಸೈಡಿಗಿರ್ಲಿ. ಒಂದು ವಿಚಾರ ಬಿಗ್ ಬಾಸ್ ವಿಚಾರದಲ್ಲಿ ನೆನ್ನೆ ಯಾರೋ ನನಗೊಂದು ವಿಡಿಯೋ ಕಳಿಸಿದ್ರು. ಅದ್ರಲ್ಲಿ ನೋಡಿದ್ರೆ ಬಿಗ್ ಬಾಸ್ ಸೀಸನ್ 11ನ ಮೋಕ್ಷಿತಾ ಪೈ. ಮೋಕ್ಷಿತಾ ಪೈ ಅಂತಂದ್ರೆ ನನಗೆ ಗೊತ್ತಾದಂತ ಮಾಹಿತಿ ಏನಂತಂದ್ರೆ, ಮುಂಚೆ ಆಕೆ ಹೆಸರು ಐಶ್ವರ್ಯ ಪೈ ಅಂತ ಇತ್ತಂತೆ. ಮಂಗಳೂರಿಯನ್ಸು. ಅದೇನೋ BA ಮಾಡ್ಕೊಂಡು ಶ್ರೀನಗರದಲ್ಲೆಲ್ಲೋ ಜೀವನ ಮಾಡ್ತಾ ಇತ್ತಂತೆ. 2014ರ ಕತೆ ಇದು. ಇವತ್ತು 2024ರಲ್ಲಿ ಏನು ಮೋಕ್ಷಿತಾ ಪೈ ಅಂತ ಏನಿದ್ದಾಳೆ, her name, real name was Aishwarya Pai ಅಂತ ನಮ್ಗೆ ಮಾಹಿತಿ ಸಿಕ್ಕಿದೆ. ಇದೇ ಮೋಕ್ಷಿತಾ ಬಿಗ್ ಬಾಸ್ ಸೀಸನ್ 11ರ ಮೋಕ್ಷಿತಾ ಪೈ ಮಂಗಳೂರು ಹುಡುಗಿ. ಆಕೆ 2014ರಲ್ಲಿ ಮನೆಯಲ್ಲಿ ಒಂದು ಯಾವುದೋ ಒಂದು ಮಗುಗೆ ಪಾಠ ಹೇಳ್ಕೊಡ್ತಾ ಇರ್ತಾಳೆ. ಓಕೆ, ಪವಿತ್ರ ಅನ್ನೋ ಹೆಣ್ಮಗಳಿಗೆ, 14 ವರ್ಷದ ಹೆಣ್ಮಗಳಿಗೆ ಪಾಠ ಹೇಳ್ಕೊಡ್ತಾ ಇರ್ತಾಳೆ. ಪಾಠ ಹೇಳ್ಕೊಡ್ಬೇಕಾದ್ರೆ ದುಡ್ಡಿನ ಆಸೆಗೆ ತನ್ನ ಸ್ನೇಹಿತ ನಾಗಭೂಷಣ್ ಜೊತೆ ಸೇರ್ಕೊಂಡು ಆ ಪಾಠ ಹೇಳ್ಕೊಡ್ತಾ ಇದ್ದಂತ ಟೀಚರ್ ಲೆಕ್ಕ ಹಾಕಲ್ರಿ. ಒಬ್ಬ ಟೀಚರ್ ಅಂತಂದ್ರೆ ದಾರಿ ತೋರಿಸ್ಬೇಕು, ಟೀಚರ್ ಅಂದ್ರೆ ಭವಿಷ್ಯದ ಕನಸನ್ನ ಕಾಣಿಸ್ಬೇಕು, ಟೀಚರ್ ಅಂತಂದ್ರೆ ನಾವು ಕೆಟ್ಟ ದಾರಿಲಿದ್ರೆ ಒಳ್ಳೆ ದಾರಿ ತರಬೇಕು. ಇದು ಒಬ್ಬ ಟೀಚರ್ ಕೆಲಸ. ಬಟ್ ಆದ್ರೆ Bigg Boss contestant Mokshita Pai alias Aishwarya Pai ಏನಿದ್ದಾರೆ, ಈ ಪೈ ಪೈ ಅಂದ್ರೆ ನಂಗೆ ದಯಾನಂದ್ ಪೈ ಏನೋ, ಈ real estate baron Dayanand Pai ಜ್ಞಾಪಕ ಬಂದ ನಂಗೆ. ಏನಕ್ಕೆ ಈ ತರ ಆ ದುಡ್ಡಿಗೆ ಆಸೆ ಬಿದ್ದು ಈ ತರ ಮಾಡ್ಕೊಂತಾರೋ ದೇವರಾಣೆ ನಮ್ಗಂತೂ ಗೊತ್ತಿಲ್ಲ. ಬಟ್ ಒಂದಂತೂ ನಿಜ, ಅಕ್ರಮ ಹಣಕ್ಕೆ ಆಸೆ ಬಿದ್ರೆ ಜೈಲು ಊಟ ಗ್ಯಾರಂಟಿ. ಆಶ್ಚರ್ಯ ಏನು ಅಂತಂದ್ರೆ, ಮನೆಗೆ ಪಾಠ ಮಾಡಕ್ಕೆ ಕಳಿಸ್ತಾ ಇದ್ದಂತ ಪೋಷಕರು ಒಂದ್ ದಿವಸ ಮಗು ಕಾಣೆ ಆಗುತ್ತೆ. ಅದನ್ನ ಕಿಡ್ನಾಪ್ ಮಾಡಿದವರು ಆ ಟೀಚರು ಮತ್ತೆ ಆ ಮೋಕ್ಷಿತ ಅನ್ನೋ ಟೀಚರು, ಆ ಮೋಕ್ಷಿತಾ ಪೈ ಅನ್ನೋ ಟೀಚರು ಮತ್ತೆ ಆಕೆಯ ಬಾಯ್ ಫ್ರೆಂಡು ಅಂತ ಆಶ್ಚರ್ಯ ಆಗುತ್ತೆ. ಬಟ್ ಇದನ್ನ ಬೆಂಗಳೂರು ಪೊಲೀಸರು, ಕರ್ನಾಟಕ ಪೊಲೀಸರು ಭೇದಿಸ್ತಾರೆ. ಪ್ರಶ್ನೆ ಏನಪ್ಪಾ ಅಂತಂದ್ರೆ, ಈ ರೀತಿ ತಾಳಕ್ಕೆ ಮೇಳದ ರೀತಿನಲ್ಲಿ ಬ್ಯಾಕ್ ಗ್ರೌಂಡ್ ಈ ತರ ಮಕ್ಕಳನ್ನ ಕಿಡ್ನಾಪ್ ಮಾಡೋ ಆರೋಪ ಇರುವಂತ ವ್ಯಕ್ತಿಗಳನ್ನ ಯಾವ ಕ್ರೆಡೆನ್ಷಿಯಲ್ಸ್ ಮೇಲೆ ಬಿಗ್ ಬಾಸ್ ಅವರು ಕರ್ಕೊಂಬಂದು ಜನಗಳ ಮುಂದೆ ನಿಲ್ಲಿಸ್ತಾರೆ ಅಂತ ನಿಜವಾಗ್ಲೂ ಆಶ್ಚರ್ಯ ಆಗತ್ತೆ. The biggest question is, Mokshita ಇಂದ ಈ ಕರ್ನಾಟಕದ ಬಿಗ್ ಬಾಸ್ ಮುಖಾಂತರ ಬಿಗ್ ಬಾಸ್ ಅವರು ಏನ್ ಸಂದೇಶ ಕೊಡಕ್ಕೆ ಇಷ್ಟಪಡ್ತಾರೆ? ಒಬ್ಬ ಮಕ್ಕಳ ಕಿಡ್ನಾಪರ್ ಆರೋಪ ಹೊತ್ತಿರೋ ಮೋಕ್ಷಿತಾ ಮತ್ತೆ ಆಕೆ ಬಾಯ್ ಫ್ರೆಂಡ್ ನಾಗಭೂಷಣ್ ಏನಂತ ಪ್ರೆಸೆಂಟ್ ಮಾಡ್ತಾರೆ? ನಿಜವಾಗ್ಲೂ ಇದೇ ಮೋಕ್ಷಿತನ? ಈಕೆ ನಿಜವಾಗ್ಲೂ ಮೋಕ್ಷಿತನ? ಆಮೇಲೆ ಅಲ್ಲಿ ಐಶ್ವರ್ಯ ಅಂತ ಹೇಳ್ತಾರೆ. ಕಾರಣ ಯಾಕೆ ಅಂತಂದ್ರೆ, ನಾನು ಕೇಳ್ಕೊಂಡಿದ್ದಕ್ಕೆ ಈ ಮಂಗಳೂರು ಕಡೆ Aishwarya is a very common name. Aishwarya Pai ಆಕೆ ಹೆಸರು ಅಂತ ನಮ್ಗೆ ಮಾಹಿತಿ ಸಿಕ್ತು. ಮುಂಚೆ ಐಶ್ವರ್ಯ ಪೈ ಆಗಿತ್ತು. ಈ ಕೇಸ್ ಆದ್ಮೇಲೆ ಹೆಸರು ಡ್ಯಾಮೇಜ್ ಆಗುತ್ತೆ ಅಂತ ಹೆಸರನ್ನ ಮೋಕ್ಷಿತಾ ಪೈ ಅಂತ ಚೇಂಜ್ ಮಾಡ್ಕೊಂಡ್ರು. ನೋಡಕ್ಕೆ ಸುಂದರವಾಗಿದ್ದಾಳೆ, ಮುಗ್ಧ ಹೆಣ್ಮಗಳು ಅಂತ ನಾವೆಲ್ಲ ಅನ್ಕೊಂಡಿದ್ವಿ. ಆದ್ರೆ 2014ರಲ್ಲಿ ಕಿಡ್ನಾಪ್ ಕೇಸಲ್ಲಿ ಕರ್ನಾಟಕ ಪೊಲೀಸರ ಅತಿಥಿಯಾಗಿದ್ಲು ಅಂತ ನಿಜವಾಗ್ಲೂ ಆಶ್ಚರ್ಯ ಆಗುತ್ತೆ. ಇಂಥವ್ರನ್ನೆಲ್ಲ ಬಿಗ್ ಬಾಸ್ಗೆ ಕರೆದವ್ರಲ್ಲ, ಬಿಗ್ ಬಾಸ್ ಕಾರ್ಯಕ್ರಮದಲ್ಲಿ ಮಡ್ಕೊಂಡವ್ರಲ್ಲ ಅಂದ್ರೆ ನಿಜವಾಗ್ಲೂ ಆ ಬಿಗ್ ಬಾಸ್ ಅವ್ರಿಗೆ ಏನ್ ಹೇಳ್ಬೇಕೋ ನನಗಂತೂ ಗೊತ್ತಿಲ್ಲ. ಆ ಕಡೆ ಒಂದ್ ಕಡೆ ಚೈತ್ರಾ ಕುಂದಾಪುರ 5 ಕೋಟಿ ಡಿಮ್ಯಾಂಡ್ ಮಾಡಿ ಪೊಲೀಸರಿಗೆ ಅತಿಥಿ ಆಗಿದ್ಲು. ಒಂದ್ ಕಡೆ ಬಿಗ್ ಬಾಸ್ ಅಲ್ಲಿ ಚೈತ್ರಾ ಕುಂದಾಪುರ ಆಕೆನೂ ಜೈಲು ಊಟ, 5 ಕೋಟಿ, 5 ಕೋಟಿ ಲಂಚ, 5 ಕೋಟಿ ಆಮಿಷ ದುಡ್ಡಿಸ್ಕೊಂಡು ಜೈಲು ಊಟ ತಿಂದ್ ಬಂದವಳೆ. ಇಲ್ಲಿ ಮೋಕ್ಷಿತಾ ನೋಡಿದ್ರೆ 2014ರಲ್ಲೇ ತನ್ನ ಸ್ನೇಹಿತ ನಾಗಭೂಷಣ್ ಜೊತೆ ಟ್ಯೂಷನ್ ಬರ್ತಾ ಇದ್ದಂತ ಮಗುವನ್ನ ಕಿಡ್ನಾಪ್ ಮಾಡಿ ಜೈಲು ಊಟನ ತಿಂದು ಬಂದಿರೋಂತ ಮೋಕ್ಷಿತ. ನಮಗ್ ಗೊತ್ತಿಲ್ಲ, ಇಂಥ ಕ್ರಿಮಿನಲ್ಸ್ ಬ್ಯಾಕ್ ಗ್ರೌಂಡ್ ಇರೋಂತನ ಕರ್ಕೊಂಬಂದು ಬಿಗ್ ಬಾಸ್ ಅವರು ಏನ್ ಸಂದೇಶ ಕೊಡ್ತಾರೆ ದೇವರೇ ಬಲ್ಲ. ಇದರ ನಿರೂಪಕರು I think Sudeep ಅವರು ಯೋಚನೆ ಮಾಡಬೇಕು. ಕನಿಷ್ಠ ಮಾನದಂಡಗಳನ್ನ ಇಟ್ಕೊಂಡು ತಗೊಂಬನ್ನಿ. ಸಮಾಜಕ್ಕೆ ಒಂದು ಸಂದೇಶ ರವಾನೆ ಆಗುವಂತ ಒಂದು ಪ್ಲಾಟ್ಫಾರ್ಮ್ ಇದು. ಬಿಗ್ ಬಾಸ್ ಅಂದ್ರೆ ನಿಮ್ಮ ಹುಚ್ಚಾಟ ಮರೆಯಕ್ಕಂತೂ ಅಲ್ಲ. ಈ ಬಿಗ್ ಬಾಸ್ ಅನ್ನೋದು ಒಂದು ಸಾರ್ವಜನಿಕವಾಗಿ ಆಕರ್ಷಣೆ ಆಗಿರುವಂತ ಪ್ಲಾಟ್ಫಾರ್ಮ್ ಅಲ್ಲಿ ಇಂಥ ಕ್ರಿಮಿನಲ್ಸ್ಗಳನ್ನ ಮಡ್ಕೊಂತೀರಲ್ಲ, ಅಥವಾ ಇಂಥ ಕ್ರಿಮಿನಲ್ಸ್ಗಳನ್ನ ತಗೊಂಬಂದು ಆಟ ಆಡಿಸ್ತೀರಲ್ಲ. ಇಲ್ಲಿವರೆಗೂ ಬಿಗ್ ಬಾಸ್ ಅಲ್ಲಿ ಮೋಕ್ಷಿತ ಯಾರಿಗೂ ಅಂತ ಯಾರಿಗೂ ಗೊತ್ತಿರ್ಲಿಲ್ಲ. But she is been exposed. Mokshita ಅನ್ನೋಳ್ನ expose ಆಗಿದ್ದಾಳೆ. ಏನೇ ಸ್ನೇಹಿತರೆ, ಇಂಥ ಕ್ರಿಮಿನಲ್ಗಳಿಗೆ ಬಿಗ್ ಬಾಸ್ ಅಲ್ಲಿ ಜಾಗ ಇದೆ ಅಂತಂದ್ರೆ ಇದಕ್ಕಿಂತ ಆಶ್ಚರ್ಯ ಬೇಕಾ? ಆಮೇಲೆ ಆಕೆಯ ಹೆಸರು ಐಶ್ವರ್ಯ ರೈ ಅಂತ, ಐಶ್ವರ್ಯ ಪೈ ಅಂತೆ. ಈಗ ಮೋಕ್ಷಿತ ಪೈ ಅಂತ ಮಾಡ್ಕೊಂಡಿದ್ದಾಳೆ. ತನ್ನ ಸ್ನೇಹಿತ ನಾಗಭೂಷಣ್ ಜೊತೆ ಸೇರ್ಕೊಂಡು ಟ್ಯೂಷನ್ ಬರ್ತಾ ಇದ್ದ ಮಗುನೇ ಕಿಡ್ನಾಪ್ ಮಾಡಿ ಜೈಲು ಊಟ ಮಾಡಿದಂತ ಮೋಕ್ಷಿತ ಇವತ್ತು ಮುಗ್ಧ ಬಿಗ್ ಬಾಸ್ ಹೆಣ್ಮಗಳು ಇಲ್ಲಿವರೆಗೂ ಬಿಗ್ ಬಾಸ್ ಮನೇಲಿ ಇದ್ದಾಳೆ ಅಂತಂದ್ರೆ ಇದಕ್ಕಿಂತ ಆಶ್ಚರ್ಯ ಬೇಕಾ? The biggest question ಏನು ಅಂತಂದ್ರೆ, ಇಂಥ ಕ್ರಿಮಿನಲ್ ಹಿನ್ನೆಲೆ ಉಳ್ಳಿರೋರು ಈ ರೀತಿ 5 ಕೋಟಿ ಡಿಮ್ಯಾಂಡ್ ಮಾಡಿದಂತ I think Chaitra Kundapur ಆಗಿರ್ಬೋದು, ಮಗುವನ್ನೇ ಕಿಡ್ನಾಪ್ ಮಾಡಿ 25 ಲಕ್ಷಕ್ಕೆ 2014ರಲ್ಲಿ ಡಿಮ್ಯಾಂಡ್ ಇಟ್ಟಂತ ಮೋಕ್ಷಿತಾ ಪೈ ಅಲಿಯಾಸ್ ಐಶ್ವರ್ಯ ಪೈ, ಇಂಥವರೆಲ್ಲ ಬಿಗ್ ಬಾಸ್ ಅಲ್ಲಿ ಸಮಾಜಕ್ಕೆ ಏನ್ ಸಂದೇಶ ಕೊಡ್ತಾರೋ ದೇವರೇ ಬಲ್ಲ. ಏಳು ಕೊಂಡಲವಾಡ ವೆಂಕಟರಮಣ ಗೋವಿಂದ ಗೋವಿಂದ, ಏಳು ಕೊಂಡಲವಾಡ ವೆಂಕಟರಮಣ ಗೋವಿಂದ ಗೋವಿಂದ. ನನಗೆ ಗೊತ್ತಿಲ್ಲ ಇದರ ನಿರೂಪಕರಾದಂತ I think Sudeep ಅವರು ಇದನ್ನೆಲ್ಲ ಹೆಂಗ್ ಜೀರ್ಣ ಮಾಡ್ಕೊಂಡು ಪ್ರೆಸೆಂಟ್ ಮಾಡ್ತಾರೋ ದೇವರೇ ಬಲ್ಲ. ಏನ್ಯೋ ಒಂದಂತೂ ನಿಜ ರೀ, ಸಮಾಜದಲ್ಲಿ ಸ್ಪಷ್ಟ ಸಂದೇಶ ಕೊಡೋಂಥವ್ರು, ಸಮಾಜಕ್ಕೆ ಒಂದು ಒಳ್ಳೆ ಕೆಲಸ ಮಾಡೋಂಥವ್ರನ್ನ ಬಿಗ್ ಬಾಸ್ ತರಬೇಕೆ ಹೊರತು ಈ ರೀತಿ ಚೈತ್ರಾ ಕುಂದಾಪುರ್ ಮೊನ್ನೆ ನೋಡಿ, ಆಕೆಗೆ ಚೈತ್ರಾ ಕುಂದಾಪುರ್ಗೆ ಡೇಟ್ ಇತ್ತಂತೆ, ಬಂದವಳೆ ಈಚೆ ಕಡೆ ಬಂದು ಕೋರ್ಟ್ಗೆ ಹೋಗಿ ಏನೋ ಗನಂದಾರಿ ಕೆಲಸ ಮಾಡ್ದಂಗೆ ಇವರೆಲ್ಲ. ಕನಿಷ್ಠ ನಮ್ಮಂಗೆ ಹೋರಾಟ ಮಾಡಿದ್ರು ಪರವಾಗಿಲ್ಲ, ಹೋರಾಟ ಇಲ್ಲ, ಎಲ್ಲ ಪೀಕಲಾಟ, ಎಲ್ಲ ಡಿಮ್ಯಾಂಡ್ ಮಾಡೋದು. ನೋಡಿ, ಆ ಮೋಕ್ಷಿತ 25 ಲಕ್ಷ ಅವನ್ ಯಾರೋ ನಾಗಭೂಷಣ್ ಜೊತೆ ಸೇರ್ಕೊಂಡು ಟ್ಯೂಷನ್ ಬರ್ತಾ ಇದ್ದದ ಮಗುನೇ ಕಿಡ್ನಾಪ್ ಮಾಡಿ ಡಿಮ್ಯಾಂಡ್ ಇಟ್ಟೋಳು ಬಿಗ್ ಬಾಸ್ ಕಂಟೆಸ್ಟೆಂಟು. 5 ಕೋಟಿ ಟಿಕೆಟ್ ಕೊಡ್ಸಿ ಅಂತ ಕೇಳಿದವಳು ಇವಳು ಯಾರೋ ಚೈತ್ರ ಕುಂದಾಪುರು, ಅವಳು ಬಿಗ್ ಬಾಸ್ ಕಂಟೆಸ್ಟೆಂಟು. ಆ ಬಿಗ್ ಬಾಸಿನ ಇಮೇಜ್ ಏನ್ ಮಾಡ್ಬೇಕು ಅಂತ ಅವ್ರಿಗೆ ಗೊತ್ತಿಲ್ಲ ಅಂತ ಹೇಳುತ್ತಾ ಲೈವ್ನ ಮುಗಿಸ್ತಾ ಇದೀನಿ. ಹಾಯ್ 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 ಎಲ್ಲರಿಗೂ ಹಾಯ್ ಹಾಯ್. ಇವತ್ತು ಆ L&T ಪಕ್ಕದಲ್ಲಿ ರೋಡು ಮಾಡ್ತಾ ಇದ್ದಂತ ಎಕ್ಸಿಕ್ಯೂಟಿವ್ ಇಂಜಿನಿಯರ್ ಮೇಲೆ ಇವತ್ತು ಲೋಕಾಯುಕ್ತದಲ್ಲಿ ಕಂಪ್ಲೇಂಟ್ ಆಗಿದೆ. ಕೊಡಗೇಳಿ ಪೊಲೀಸ್ ಸ್ಟೇಷನ್ ಅಲ್ಲೂ ಕಂಪ್ಲೇಂಟ್ ಆಗಿದೆ. ಬಕಾಸುರ್ ತರ ನಮ್ಮ ದುಡ್ಡನ್ನ ತಿಂತಾ ಇರುವಂತ ಬಿಬಿಎಂಪಿ ಅಧಿಕಾರಿಗಳನ್ನ ಮಟ್ಟ ಹಾಕುವಂತ ಸಮಯ. ದಯಮಾಡಿ ಜನ ಎಚ್ಚೆತ್ಕೊಳ್ಕೊಬೇಕು. ಯಾವ್ದಾದ್ರು ಅನಧಿಕೃತವಾಗಿ ಅನ್ವಾಂಟೆಡ್ ವರ್ಕ್ಗಳನ್ನ ಈ ಬಿಬಿಎಂಪಿ ಅಧಿಕಾರಿಗಳು ಕಾಸು ಮಾಡಕ್ಕೆ ಮಾಡ್ತಾರೆ. ದಯಮಾಡಿ ಎಚ್ಚೆತ್ಕೊಳ್ಳಿ ಅಂತ ಹೇಳುತ್ತಾ, I think ಸುಮಾರು ದಿವಸ ಆಯ್ತು ಲೈವ್ ಬಂದು, ಇವತ್ತು ಸಹ ಬ್ಯುಸಿ ಇದೆ. ಬಟ್ ಸ್ಟಿಲ್ ಬಿಗ್ ಬಾಸಿನ ಸೀಸನ್ 11ರ ಮೋಕ್ಷಿತಾ ಪೈ ಅಲಿಯಾಸ್ ಐಶ್ವರ್ಯ ಪೈ ಅವರ ಇತಿಹಾಸ ನೋಡಿ, ಅಯ್ಯೋ ದೇವ್ರೆ, ಈ ಹುಡುಗಿ ಈ ತರ ಇದ್ದಾಳ, ಇಂಥವ್ರನ್ನೆಲ್ಲ ಕರ್ಕೊಂಬಂದ್ ಬಿಗ್ ಬಾಸ್ ಬಿಟ್ಟಿದಾರ. ಡೈರೆಕ್ಟರ್ ಪ್ರಕಾಶ್ ಅವರೇ, ಏನ್ ಸಂದೇಶ ಕೊಡ್ತಾ ಇದೀಯಾ ಗುರು? ಬಿಗ್ ಬಾಸ್ ಅಲ್ಲಿ ಇಂಥ ಕ್ರಿಮಿನಲ್ ಹಿನ್ನೆಲೆ ಇಟ್ಕೊಂಡ್ರು. ಚೈತ್ರಾ ಕುಂದಾಪುರ 5 ಕೋಟಿ ಡೀಲು, ಈ ಮೋಕ್ಷಿತಾ ಪೈ ಅಲಿಯಾಸ್ ಐಶ್ವರ್ಯ ಪೈ 25 ಲಕ್ಷ ಡಿಮ್ಯಾಂಡು, 2014ರಲ್ಲಿ ಜೈಲೂಟ, ಚೈತ್ರಾ ಕುಂದಾಪುರ ಮೊನ್ನೆ ಜೈಲೂಟ, ಇಂಥ ಜೈಲೂಟ, ಇಂಥ ರ್ಯಾನ್ಸಮ್ಮು, ಇಂಥ ಕಿಡ್ನಾಪರ್ಗಳನ್ನ ಬಿಗ್ ಬಾಸ್ ಕರ್ಕೊಂಬಂದು ಬಿಗ್ ಬಾಸ್ ಅವರು ನಮ್ಮ ಕರ್ನಾಟಕ ಜನತೆಗೆ ಏನು ಸಂದೇಶ ಕೊಡ್ತಾ ಇಲ್ಲ. ನಿಜವಾಗ್ಲೂ ಜನ ನಿಮ್ಮನ್ನ ಉಗಿದಿರೋದು ನೀವು ಎಚ್ಚೆತ್ಕೊಬೇಕು, ಜನ ನಿಮ್ಮನ್ನ ಉಗಿಯಕ್ ಮುಂಚೆ ಎಚ್ಚೆತ್ಕೊಬೇಕು ಅಂತ ಹೇಳ್ತಾ ಈ ಲೈವ್ ಅನ್ನ ಮುಗಿಸ್ತಾ ಇದ್ದೀನಿ. ಭ್ರಷ್ಟಾಚಾರನ ಕಡಿವಾಣ ಹಾಕ್ತೀವಿ. ನಾನು ಹೇಳ್ದಲ್ಲ, the day I become CM, ಕರ್ನಾಟಕದಲ್ಲಿ ಒಂದು ವಾರದಲ್ಲಿ ಎಲ್ಲ ಟೋಲ್ ಗೇಟ್ಗಳು ಕಾಣೆ ಆಗುತ್ತೆ. The day I become Chief Minister of Karnataka, ರಾಷ್ಟ್ರೀಯ ಹೆದ್ದಾರಿಗಳಾಗಿರ್ಬೋದು, ರಾಜ್ಯ ಹೆದ್ದಾರಿಗಳಾಗಿರ್ಬೋದು, ಟೋಲ್ ಗೇಟ್ಗಳನ್ನ ಒಂದು ವಾರದಲ್ಲಿ within 7 days toll ಗೇಟ್ಗಳನ್ನ ರಿಮೂವ್ ಮಾಡ್ತೀವಿ. The day I become CM of Karnataka, I will remove, our government will remove the toll gates from national highways as well as state highways. ನೀವು ಟ್ಯಾಕ್ಸ್ ಕಟ್ಟುವಂತ ಈ ದೇಶದ ನಾಗರಿಕರು, ನಿಮ್ಮ ಹತ್ರ ವಸೂಲಿ ಮಾಡುವಂತ ಕಾರ್ಯಕ್ರಮವನ್ನ ಖಂಡಿತ ನಾನು ಮಾಡಿಸಲ್ಲ. The day I become CM, the toll gates will be removed in Karnataka. This is my commitment to Karnataka. ಕರ್ನಾಟಕದ ಜನತೆಗೆ ಇದು ನನ್ನ ಕಮಿಟ್ಮೆಂಟು. ಒಂದಲ್ಲ ಒಂದ್ ದಿವಸ ಸಿಎಂ ಆಗ್ತೀನಿ, ಅದ್ರಲ್ಲಿ ಯಾವುದೇ ಇದು ಡೌಟ್ ಬೇಡ. The day I become CM, 7 days, ನಾನು ಮುಖ್ಯಮಂತ್ರಿ ಆದ 7 ದಿವಸದಲ್ಲಿ we will remove national highway toll. ಒಂದು ಟೋಲ್ ಗೇಟ್ ಇರಲ್ಲ, 1 ರೂಪಾಯಿ ನೀವು ದುಡ್ಡನ್ನ ಆ ದಾರಿನಲ್ಲಿ ಓಡಾಡಕ್ಕೆ ಕಟ್ಟುವಂತ ಅವಶ್ಯಕತೆ ಇಲ್ಲ. In fact, we will plant trees. National highway ಆಗಿರ್ಬೋದು, ಸ್ಟೇಟ್ ಹೈವೇ ಆಗಿರ್ಬೋದು, ಅಲ್ಲಿ ಬರುವಂತ ಪೊಲ್ಯೂಷನ್ ನ ಕಂಟ್ರೋಲ್ ಮಾಡಲಿಕ್ಕೆ ಅಕ್ಕಪಕ್ಕದಲ್ಲಿ State Forest Department will plant trees, ಮರಗಳನ್ನ ಪ್ಲಾಂಟ್ ಮಾಡ್ತದೆ. ನಿಮ್ಮ ನಿಮ್ಮ ಆರೋಗ್ಯಕ್ಕೋಸ್ಕರ we will ensure water, toilet, neatness, ಮತ್ತೆ ಒಂದು ಒಳ್ಳೆ scientific road, accident free road. ಆ ರೋಡಲ್ಲಿ cat eyes, street lights, patrolling vehicles, ನಿಮ್ಮ ಸೇಫ್ಟಿ ಇಂಪಾರ್ಟೆಂಟು. ನೀವು ಜೀವಂತವಾಗಿರ್ಬೇಕು. ಆ ರೋಡಲ್ಲಿ ನೀವು ಚೆನ್ನಾಗಿ ಜೀವಂತವಾಗಿ ಸುರಕ್ಷಿತವಾಗಿ ಮನೆ ಸೇರ್ಕೊಬೇಕು. ಇದೇ ನಮ್ಮ ಉದ್ದೇಶ. ಜೊತೆನಲ್ಲಿ it's not only that, the government will run a call center. ನಿಮಗೆ ಬರಬೇಕಾದಂತ ಎಲ್ಲ ಸೇವೆಗಳು ಮನೆಗೆ ಬರುತ್ತೆ. That is also will be a commitment from our end. ನೀವು ಯಾವುದೇ ಡೆತ್ ಸರ್ಟಿಫಿಕೇಟ್ ಬೇಕಾಗಿರ್ಲಿ, ಬರ್ತ್ ಸರ್ಟಿಫಿಕೇಟ್ ಬೇಕಾಗಿರ್ಲಿ, DL ಬೇಕಾಗಿರ್ಲಿ, ಖಾತೆ ಆಗಿರ್ಲಿ, ಪಾಣಿ ಆಗಿರ್ಲಿ, ನಿಮಗೆ ಏನೇ ಸರ್ಕಾರಿ ಸೇವೆ ಬೇಕಾದ್ರೂ ಕಾಲ್ ಸೆಂಟರ್ಗೆ ಫೋನ್ ಮಾಡಿದ್ರೆ ಸರ್ಕಾರಿ ನೌಕರರು ನಿಮ್ಮ ಮನೆ ಬಾಗಿಲಿಗೆ ಬಂದು ಒಂದು ಸಣ್ಣ ಫೀಸನ್ನ ತಗೊಂಡು ನಿಮ್ಗೆ ಆ ಒಂದು ಸರ್ವಿಸ್ ಅನ್ನ ಕೊಡ್ತಾರೆ. ಇನ್ಫ್ಯಾಕ್ಟ್ ಎವ್ರಿ ಸಂಡೇ ಎಲ್ಲಾ ಸಿಟೀಸ್ ಅಲ್ಲೂ ಬಸ್ಸಸ್ ಅನ್ನ ಫ್ರೀ ಮಾಡ್ತೀವಿ. The day I become CM, ಭಾನುವಾರ ಸರ್ಕಾರಿ ಬಸ್ಸುಗಳು ಉಚಿತವಾಗಿ ಓಡಾಡುತ್ತೆ. ನೀವು ಯಾರು ಬೇಕಾದ್ರೆ ಹತ್ಬೋದು, ಯಾರು ಬೇಕಾದ್ರೆ ಇಳಿಬೋದು. ಕಾರಣ ಯಾಕೆ ಅಂತಂದ್ರೆ ಆವತ್ತು ರೋಡ್ಗಳಿಗೆ ಟ್ರಾಫಿಕ್ ಪೊಲೀಸ್ ಅವ್ರಿಗೆ ಸ್ವಲ್ಪ ನಾವು ಪುರುಷತ್ ಕೊಡೋಕ್ಕೋಸ್ಕರ we will not allow vehicle movement on Sunday. ನಾನು CM ಆಗಿದ್ದ ದಿವಸ ಸಿಟಿಗಳಲ್ಲಿ ಪ್ರೈವೇಟ್ ವೆಹಿಕಲ್ಸ್, ನಿಮ್ಮ ಕಾರುಗಳು, ಗಾಡಿಗಳು ಸಿಟಿಗೆ ಬರಬಾರ್ದು. ನೀವೇನಾದ್ರೂ ಸಿಟಿಲಿ ಓಡಾಡಬೇಕು ಅಂತಂದ್ರೆ you have to only utilise bus. ಕಾರಣ ಯಾಕೆ ಅಂತಂದ್ರೆ ಪೊಲ್ಯೂಷನ್ ಕಡಿಮೆ ಮಾಡಕ್ಕೆ, ಮತ್ತೆ ನೀವು ಕೂಡ ಬಸ್ಸಲ್ಲಿ ಓಡಾಡಿದ್ರೆ ಉಚಿತವಾಗಿ ನಿಮ್ಗೊಂದು ಆನಂದ ಸಿಗುತ್ತೆ. ಈ ರೀತಿ ವಿಧ ವಿಧವಾದಂತಹ ಸ್ಕೀಮ್ಗಳನ್ನ government will run call center. ನಿಮ್ಮ ಯಾವುದೇ ಸಮಸ್ಯೆಗೂ ನೀವು ಎಲ್ಲೂ ಹೋಗ್ಬೇಕಾಗಿಲ್ಲ. ಗೌರ್ಮೆಂಟ್ ಕಾಲ್ ಸೆಂಟರ್ಗೆ ಫೋನ್ ಮಾಡಿದ್ರೆ ವಿತ್ ಇನ್ ಸ್ಟಿಪ್ಯುಲೇಟೆಡ್ ಟೈಮ್ ಸರ್ಕಾರಿ ನೌಕರರು ನಿಮ್ಮ ಮನೆಗೆ ಬಂದು ನಿಮ್ಗೆ ಸೇವೆ ಕೊಡ್ತಾರೆ. ಆಮೇಲೆ ಟೋಲ್ ಗೇಟ್ಸ್ ಆಯ್ತು. ರೈತ 40,000 ಕೆರೆಗಳಿದೆ. We will desilt all the lakes within 90 days. 90 ದಿವಸದ ಒಳಗಡೆ ಎಲ್ಲ 40,000 ಕೆರೆ ಇದೆ ಕರ್ನಾಟಕದಲ್ಲಿ. ಎನ್ಕ್ರೋಚ್ಮೆಂಟ್ ಕ್ಲಿಯರ್ ಮಾಡಿಸ್ತೀವಿ and at the same time desilt ಮಾಡ್ತೀವಿ. ಕೆರೆನ ಹೂಳ್ ತೆಗೆದು ಅದ್ರಲ್ಲಿ ನೀರು ಶೇಖರಣೆ ಆಗ್ಬೇಕು. ಸಂಬಂಧಪಟ್ಟಂತ DCಗಳು ಜವಾಬ್ದಾರಿ ಹೊರ್ತಾರೆ ಇದಕ್ಕೆ. Not only that, ರೈತರ 40, ನನಗೆ ಇರೋ ಮಾಹಿತಿ ಪ್ರಕಾರ 40 ಲ್ಯಾಕ್ ಬೋರ್ವೆಲ್ಸ್ ಇದೆಯಂತೆ ಕರ್ನಾಟಕದಲ್ಲಿ. ಅಂತಂದ್ರೆ ಬೋರ್ವೆಲ್ ಇಂದ ನೀರನ್ನ ಪಂಪ್ ಮಾಡಂತರು. ನಾವು ಕೆರೆಗಳಲ್ಲಿ ನೀರ್ ಶೇಖರಣೆ ಮಾಡಿ, ಡಿಸಿಲ್ಟ್ ಮಾಡಿ, ಕೆರೆಗಳಲ್ಲಿ ನೀರ್ ಶೇಖರಣೆ ಮಾಡಿ ಎನ್ಕ್ರೋಚ್ಮೆಂಟ್ ಕ್ಲಿಯರ್ ಮಾಡಿದ್ರೆ ಮಳೆಗಾಲದಲ್ಲಿ ಕೆರೆಗಳು ತುಂಬಿಕೊಳ್ತದೆ. ನಿಮ್ಗೆ 1,000 ಅಡಿಗಿರುವಂತ ನೀರು 100 ಅಡಿಗೆ ಸಿಗುತ್ತೆ. ರೈತರಿಗೆ ಅನುಕೂಲ ಆಗುತ್ತೆ. ಜೊತೆನಲ್ಲಿ ರೈತರ ಪಂಪ್ ಸೆಟ್ಗಳಿಗೆ ಉಚಿತವಾಗಿ 90% ಸಬ್ಸಿಡಿನಲ್ಲಿ solar panels and wind mill panels ಅನ್ನ ಸರ್ಕಾರ ಕೊಡುತ್ತೆ.
ರೈತ ರಾಜ, ಅನ್ನ ಕೊಡೋನು ರಾಜ ಆಗ್ಬೇಕು, ಅನ್ನ ಕೊಡೋನು ಸುಖವಾಗಿರ್ಬೇಕು. ಕರ್ನಾಟಕದಲ್ಲಿ ಅನ್ನ ಕೊಡೋಂತ ರೈತ ಯಾವತ್ತು ನೇಣಾಕೊಂಬಾರ್ದು, ಆತ್ಮಹತ್ಯೆ ಮಾಡ್ಕೊಂಬಾರ್ದು. This will be one of the main agenda. ಮೂರನೇದಾಗಿ ಪ್ರತಿ ಡಿಸ್ಟಿಕ್ ಅಲ್ಲೂ 2ರಿಂದ 3 ಹೈಟೆಕ್ ಆಸ್ಪತ್ರೆಗಳನ್ನ ಆಪರೇಟ್ ಮಾಡ್ತೀವಿ. Not only that, allopathy ಜೊತೆನಲ್ಲಿ ಹೋಮಿಯೋಪತಿ ಜೊತೆಲಿ ಆಯುರ್ವೇದಿಕ್, ನಿಮ್ಗೆ ಚಾಯ್ಸ್ ಇರಬೇಕು. ಈ ಆಸ್ಪತ್ರೆಗೆ ಹೋದ್ರೆ ನಾನು ಹೋಮಿಯೋಪತಿಗೆ ಹೋಗ್ಬೋದು, ಸರ್ಕಾರಿ ಆಸ್ಪತ್ರೆ, ಈ ಆಸ್ಪತ್ರೆ ಅಲೋಪತಿ, ಈ ಆಸ್ಪತ್ರೆ ಆಯುರ್ವೇದಿಕ್, ಈ ರೀತಿ ಚಾಯ್ಸ್ ಅನ್ನ ಕೊಡ್ತೀವಿ ನಿಮ್ಗೆ. ನಿಮ್ಮ ಆರೋಗ್ಯವನ್ನ ಕಾಪಾಡುವಂತ ಕೆಲಸ ನಿಮ್ಗೆ ಆಗಿರ್ಬೇಕು. Karnataka will make it green. ಪ್ರತಿ ಮನೆಗೂ ಅಷ್ಟೇನೆ ನಿಮ್ಮ ಕರೆಂಟ್ ಅನ್ನ ನೀವೇ ಉತ್ಪಾದಿಸೆ ಮಾಡಲು ಸರ್ಕಾರದಿಂದ ಒಂದು ಮ್ಯಾಕ್ಸಿಮಮ್ ಸಬ್ಸಿಡಿಯನ್ನ ನಿಮಗೆ ಕೊಡಲಾಗುತ್ತದೆ. ನಿಮ್ಮ ಕರೆಂಟ್ ಅನ್ನ ಉಚಿತವಾಗಿ, ಸೂರ್ಯ ಉಚಿತವಾಗಿ ಸಿಗ್ತಾನೆ, ಪ್ಯಾನೆಲ್ಸ್ ಬೇಕಾಗಿದೆ. The government will give you maximum subsidy. ನಿಮ್ಮ ಕರೆಂಟ್ ಅನ್ನ ನೀವೇ ಉತ್ಪತ್ತಿ ಮಾಡ್ಕೊಳ್ಳಿ, ಸರ್ಕಾರದ ಮೇಲೆ ಡಿಪೆಂಡ್ ಆಗಿರೋದು ಬೇಡ. ಎಸ್ಪೆಷಲಿ ರೈತರು, ಟೋಲ್ ಗೇಟ್ ಆಯ್ತು, ಹಾಸ್ಪಿಟಲ್ಸ್ ಆಯ್ತು, ರೈತರಿಗೆ ಉಚಿತವಾದಂತ ವಿದ್ಯುತ್ ಅನ್ನ ಉತ್ಪಾದನೆ ಮಾಡಲಿಕ್ಕೆ ಸೋಲಾರ್ ಪ್ಯಾನೆಲ್ಸ್ ಜೊತೆಯಲ್ಲಿ ಕೆರೆಗಳನ್ನ ಊರೆಳ್ತೀವಿ. ಆಮೇಲೆ ಸಂಬಂಧಪಟ್ಟಂತ ಕೋಆಪರೇಟಿವ್ ಸೊಸೈಟೀಸ್ ಏನಿದೆ ಅದನ್ನು ಕೂಡ ರೆಗ್ಯುಲೈಸ್ ಮಾಡ್ತೀವಿ. Will monitor it. ಯಾವುದೇ ಕಾರಣಕ್ಕೂ ಭ್ರಷ್ಟಾಚಾರ ಇರಬಾರ್ದು. ಭ್ರಷ್ಟಾಚಾರಕ್ಕೇನೆ ಕಾಲ್ ಸೆಂಟರ್ ಇರುತ್ತೆ. ಯಾರೇ ನಿಮ್ಮ ಹತ್ರ ಹಣ ಕೇಳಿ, call up the call center. ನಗು ಬರುತ್ತೆ ಕೆಲವ್ರಿಗೆ. ಕಾರಣ ಯಾಕೆ ಅಂತಂದ್ರೆ ಜೀವನದಲ್ಲಿ ಕನ್ಸೇ ಕಾಣಿರಲ್ಲ ಅವರೆಲ್ಲ. ಒಬ್ಬ ಸಾಮಾನ್ಯ ಹಳ್ಳಿ ರೈತನ ಮಗ ಮೊಮ್ಮಗ ನಾನು, ನಾನು CM ಆಗ್ತೀನಿ ಅಂತ ಕನ್ಸ್ ಕಾಣ್ತಾ ಇಲ್ಲ, ಹೇಳ್ತಾ ಇದ್ದೀನಿ, ಅದು ಹಾಗೆ ಆಗುತ್ತೆ. ನನಗೆ ನಗುನೂ ಬರಲ್ಲ. ಕಾರಣ ಯಾಕೆ ಅಂತಂದ್ರೆ ಕೆಲವರು ಜೀವನದಲ್ಲಿ ಕನಸೇ ಕಂಡಿರಲ್ಲ. ನನ್ನ ಕನಸುಗಳೆಲ್ಲ ಕೂಡ ನನಗೆ ನನ್ಸಾಗಿದೆ. ಕಾರಣ ಯಾಕೆ ಅಂತಂದ್ರೆ I only believed in myself. ಇವತ್ತೇನಾದ್ರೂ ನಾನು ಬೆಳೆದಿದ್ರೆ ಅದು ನನ್ನ ಆತ್ಮವಿಶ್ವಾಸ. ಇವತ್ತೇನಾದ್ರೂ ನಾನು ಒಂದು ಗಟ್ಟಿಯಾಗಿ ನಿಂತಿದ್ರೆ, ಅಲ್ರಿ ಇಲ್ಲಿ ಕೂತ್ಕೊಂಡು ಶಿಗ್ಗಾವಿನಲ್ಲಿ ಬೊಮ್ಮಾಯಿನ ಸೋಲಿಸ್ತೀವಿ ಅಂತಂದ್ರೆ I am not an ordinary. ಇಲ್ಲಿ ಕೂತ್ಕೊಂಡು ಕುಮಾರಸ್ವಾಮಿ ಮಗನ್ ಸೋಲ್ತಾನೆ ಅಂತಂದ್ರೆ it's not an ordinary. ಇರ್ಬೋದು, ಕಾಂಗ್ರೆಸ್ ವರ್ಕ್ ಮಾಡಿರ್ಬೋದು, ಜೊತೆನಲ್ಲಿ ರಣತಂತ್ರಗಳನ್ನ ನಾವು ಕೂಡ ಹಾಕಿದೀವಿ. ಪ್ರಶ್ನೆ ಏನಪ್ಪಾ ಅಂತಂದ್ರೆ ಕರ್ನಾಟಕದಲ್ಲಿ ರಾಜಕೀಯ ಅನ್ನೋದು ಕೆಲವು ಬಲಿಷ್ಠ ಫ್ಯಾಮಿಲಿಗಳ ಕೈಯಲ್ಲಿ ಸಿಕ್ಕಾಕೊಂಡಿದೆ. ಸಾಮಾನ್ಯ ಜನರ ಕೈಯಲ್ಲಿ ಅಧಿಕಾರ ಬರ್ಬೇಕನ್ನೋದೇ ನಮ್ಮ ಉದ್ದೇಶ. ವಿಧಾನಸೌಧಕ್ಕೆ ಸಾಮಾನ್ಯ ಜನ MLA ಆಗ್ಬೇಕು, ಪಾರ್ಲಿಮೆಂಟ್ಗೆ ಸಾಮಾನ್ಯ ಜನ MP ಆಗ್ಬೇಕು, ಸಾಮಾನ್ಯ ಜನರ ಕೈಯಲ್ಲಿ ಅಧಿಕಾರ ಬರಬೇಕು, ಸಾಮಾನ್ಯ ಜನ ನಿರ್ಧಾರ ಮಾಡಬೇಕು. ಆವತ್ತು ನಮ್ಮ ಕರ್ನಾಟಕ ಒಂದು ಕಸ್ತೂರಿ ಕರ್ನಾಟಕ ಆಗತ್ತೆ. ಏನ್ ಹೇಳಿದ್ದಾರೆ 12ನೇ ಶತಮಾನದಲ್ಲಿ ಬಸವಣ್ಣ ಇದನ್ನೇ ಹೇಳಿದ್ದು, ಏಕಮಂಟಪ ನಾವೆಲ್ಲರೂ ಒಂದೇ ಅಂತ. ಇವತ್ ನೋಡಿದ್ರೆ ನೀನ್ ಹಿಂದೂ, ನೀನ್ ಸಾಬ್ರು, ನೀನ್ ಕಿಚನ್ಸು, ನೀನ್ ಜೈನು, ಇವರು ಬತ್ತಿ ಇಕ್ಕೋದು.
ಅಲ್ರಿ, 12ನೇ ಶತಮಾನದಲ್ಲಿ ನಾವೆಲ್ಲರೂ ಒಂದೇ ಅಂತ ಹೇಳ್ದವನು. ಇವ ಯಾರವ, ಇವ ಯಾರವ, ಇವ ಯಾರವ, ಇವ ನಮ್ಮವ, ಇವ ನಮ್ಮವ, ನಮ್ಮೋನೆ. ಅದನ್ನೇ ಬಸವಣ್ಣ ಹೇಳಿದ್ದು, ಅದನ್ನೇ ಕುವೆಂಪು ಸಹ ಹೇಳಿದ್ದು. ಕುವೆಂಪುನ ಅದನ್ನೇ ಹೇಳ್ತಾರೆ, ಜೈ ಭಾರತ ಜನನಿಯ ತನುಜಾತೆ, ಜಯ ಹೇ ಕರ್ನಾಟಕ ಮಾತೆ, ಸರ್ವ ಜನಾಂಗದ ಶಾಂತಿ ತೋಟ ಅಂತೆ ಕರ್ನಾಟಕ. ಅದ್ ಹೆಂಗ್ರಿ ಬಣ್ಸಕ್ಕಾಗತ್ತೆ ಅದನ್ನ? ಕುವೆಂಪು ಬಣ್ಸಿದ್ರು ನೋಡಿ, ಸರ್ವ ಜನಾಂಗದ ಶಾಂತಿ ತೋಟ ಅಂತೆ, ಇಲ್ಲಿರೋರೆಲ್ಲ ಹೂಗಳು. ಇವತ್ ನೋಡಿದ್ರೆ ವಿಷ ಹಾಕಕ್ಕೆ ಈ ಸಿಟಿ ರವಿ ಅಂತವ್ರು, ಇವನ್ ಎತ್ತಾಳ್ ಅಂತವ್ರು, ಮನೆ ಹಾಳ್ರು. ಇರ್ಲಿ, ಏನೇ ಮಾಡಿದ್ರು ಕೂಡ ಅದನ್ನ ಹಿಡಿದಿಡಕ್ಕೆ ಮೇಲೆ ಒಂದು ದಿವ್ಯ ಶಕ್ತಿ ಇದೆ, ಅದು ಎಲ್ಲವುದನ್ನು ಮಾಡ್ತಾ ಇದೆ. ಒಂದಲ್ಲ ಒಂದ್ ದಿವಸ ನಿಮ್ಮ ಸರ್ಕಾರ ಅಸ್ತಿತ್ವಕ್ಕೆ ಬರುತ್ತೆ. ಒಬ್ಬ ನಾಯಕ ಬಂದೇ ಬರ್ತಾನೆ, ಒಬ್ಬ ನಾಯಕ ಬರ್ತಾನೆ, ನಿಮ್ಮ ಇಚ್ಛೆಗಳನ್ನೆಲ್ಲ ಪೂರ್ತಿ ಮಾಡ್ತಾನೆ. ನೀವು ಆತ್ಮವಿಶ್ವಾಸದಿಂದ ಜೀವನ ಮಾಡಬೇಕು, ನಿಮ್ಮ ಮುಖದಲ್ಲಿ ನಗು ಇರಬೇಕು, ನಿಮ್ಮ ಭವಿಷ್ಯದ ಬಗ್ಗೆ ನಿಮ್ ನಂಬಿಕೆ ಇರಬೇಕು ಅಂತ ಸರ್ಕಾರನ ನಾವು ಕೊಡ್ತೀವಿ. ನೀವು ನೋಡಿರ್ಬೇಕು, ಏಕ್ ದಿನ್ ಕಾ ಸಿಎಂ ಅಂತ ಅನಿಲ್ ಕಪೂರ್ ಮಾಡ್ತಾನೆ ಹಿಂದಿ ಫಿಲಮ್ ಅಲ್ಲಿ. But the same thing will definitely happen. I believe in dreams. ನಾನು ಕಣ್ಣು ಮುಚ್ಚಿ ನಿದ್ರೆ ಹೋಗ್ಬೇಕಾರೆ ಕನ್ಸು ಕಾಣುವಂತ ವ್ಯಕ್ತಿ ಅಲ್ಲ. ನಾನು ಎಚ್ಚರವಾಗಿರ್ಬೇಕಾದ್ರೆ ಕಣ್ಣು ಮುಚ್ಕೊಂಡು ನನ್ನ ಕನ್ಸನ್ನು ಕಾಣುವಂತ ವ್ಯಕ್ತಿ. ನಾ ಕಂಡ ಕನಸು ಎಲ್ಲ ನಿಜ ಆಗಿದೆ. ಖಂಡಿತವಾಗಿ ನಾನು ಅಡ್ವೊಕೇಟ್ ಆಗ್ಬೇಕು ಅನ್ಕೊಂಡೆ, ಅಡ್ವೊಕೇಟ್ ಆದೆ. ಅದಕ್ಕೆ ಮುಂಚೆ ಕಾಂಟ್ರಾಕ್ಟ್ ಆಗ್ಬೇಕು ಅಂತ ಆದೆ. ನಾನು ಶ್ರೀಮಂತ ಆಗ್ಬೇಕು ಅಂತ ಅನ್ಕೊಂಡೆ, ಶ್ರೀಮಂತ ಆದೆ. ನಾನು ಲವ್ ಮಾಡಿ ಮದುವೆ ಮಾಡ್ಕೊಬೇಕು ಅಂದೆ, ಮಾಡ್ಕೊಂಡೆ. ನನ್ನ ಜೀವನದಲ್ಲಿ ನಾನು ಎಲ್ಲಾವುದು ನೋಡ್ಬೇಕು ಅಂದೆ, ಎಲ್ಲಾವುದು ನೋಡ್ಕೊಂಬಂದೆ. ಹಿಮಾಲಯ ನೋಡ್ದೆ, ಜೈಲ್ ನೋಡ್ದೆ, ಹೋರಾಟ ನೋಡ್ದೆ, ಕಣ್ಣಲ್ಲಿ ನೀರ್ ನೋಡ್ದೆ, ಆಯ್ತಾ, ಏನ್ ನೋಡಿಲ್ಲ, ಎಲ್ಲಾವುದು ನೋಡ್ದೆ. ಎಲ್ಲಾ ನೋಡಿದ್ಮೇಲೆ ಆ ಒಂದು ಮೆಚುರಿಟಿ ಬಂತು. ಇವತ್ತು ಯಾರಿಗೂ ಭಯ ಬೀಳಲ್ಲ. ಕಾರಣ ಯಾಕೆಂತಂದ್ರೆ ನಿಮ್ಮ ಧ್ವನಿ ನಾನು. ಇವತ್ತೇನೇ ಮಾಡ್ದೋ ಅದು ನಿಮ್ಮ ಧ್ವನಿ. ನಾನು ಹೇಳ್ದಲ್ಲ, ಸರ್ಕಾರ ಸಹ ಸಾಮಾನ್ಯ ಜನರ ಸರ್ಕಾರ ಆಗ್ಬೇಕು. ಆವತ್ತೇ ನಮ್ಮ ದೇಶ, ನಮ್ಮ ರಾಜ್ಯ, ನಾವು ಉದ್ಧಾರ ಆಗೋದು ಅಂತ ಹೇಳುತ್ತಾ, ದಯಮಾಡಿ ಈ ಕನಸುಗಳನ್ನ ಇದು ಒಂದಲ್ಲ ಒಂದ್ ದಿವಸ ನನ್ಸಾಗುತ್ತೆ. The day is not far. ನಾವೆಲ್ಲ ನಗ್ತೀವಿ, ಸ್ಮೈಲ್ ಇರುತ್ತೆ, ನಮ್ಮ ಭವಿಷ್ಯ ಗಟ್ಟಿಯಾಗಿರುತ್ತೆ, ನಮ್ಮ ಮಕ್ಕಳ ಭವಿಷ್ಯ ಉಜ್ವಲ ಆಗಿರುತ್ತೆ, ನಮ್ಮ ದೇಶದ ಆರ್ಥಿಕತೆ ಭದ್ರವಾಗಿರುತ್ತೆ. We promise you this. ರೇ, ಒಂದ್ ದಿವಸ 20 ವರ್ಷಗಳ ಹಿಂದೆ ಕರ್ನಾಟಕದಿಂದ ಒಬ್ಬ ಪ್ರಧಾನಮಂತ್ರಿ ಆಗಿದ್ದ. ಇವತ್ತು ಗುಜರಾತಿಗಳು ದೇಶವನ್ನು ಆಡಳಿತ ಮಾಡ್ತಾ ಇದ್ದಾರೆ. ಒಂದಲ್ಲ ಒಂದ್ ದಿವಸ ಈ ಕರ್ನಾಟಕ ಮತ್ತೊಬ್ಬ ಪ್ರೈಮ್ ಮಿನಿಸ್ಟರ್ ಕೊಡುತ್ತೆ, ವಿಶ್ವವಿಖ್ಯಾತಿ ಪ್ರೈಮ್ ಮಿನಿಸ್ಟರ್ನ ಕೊಟ್ಟೇ ಕೊಡುತ್ತೆ. The day is not far. Karnataka will give its prime minister to ನಮ್ಮ ಆ ಜಾಗದಲ್ಲಿ ನಮ್ಮ ಕನ್ನಡಿಗ ಕೂತ್ಕೊಂತಾನೆ, ಅವನು ಜಗತ್ ವಿಖ್ಯಾತಿ ಆಗ್ತಾನೆ. ಕರ್ನಾಟಕದಲ್ಲಿ ಸಿಎಂ ಅಲ್ರಿ, ನಮ್ಮ ದೇಶದ ಪ್ರೈಮ್ ಮಿನಿಸ್ಟರ್ ಆಗ್ತಾರೆ ಕನ್ನಡಿಗರು. ಅವರು ಜಗತ್ ವಿಖ್ಯಾತಿ ಆಗ್ತಾರೆ. ಜಗತ್ತಲ್ಲಿ ಒಬ್ಬ ಇಂಟೆಲೆಕ್ಚುಯಲ್ ಅನ್ನೋ ಹೆಸರು ತಗೊಂತಾರೆ. ಬೇರೆ ಬೇರೆ ದೇಶಗಳು ಅವರಿಂದ ಅಡ್ವೈಸ್ ತಗೊಳ್ಳುವಂತ ಸಮಯ ಬರ್ತದೆ. ಆ ವ್ಯಕ್ತಿ ಪ್ರೀತಿ ಮಾಡ್ತಾನೆ, ಆ ವ್ಯಕ್ತಿ ಪ್ರೀತಿಯನ್ನು ಹಂಚ್ತಾನೆ, ಯಾರನ್ನು ದ್ವೇಷ ಮಾಡಲ್ಲ. ಗನ್ನಲ್ಲಿ ಸಾವಿನಲ್ಲಿ ಯಾವತ್ತು ಖುಷಿ ಪಡಲ್ಲ, ಯಾರನ್ನು ಒಡೆದಾಡಲ್ಲ ಅಂತ ಒಬ್ಬ ವ್ಯಕ್ತಿ ಈ ದೇಶಕ್ಕೆ ಪ್ರಧಾನಿ ಆಗ್ತಾನೆ. ಆ ದಿವಸಗಳು ಅದು ಒಬ್ಬ ಕನ್ನಡಿಗನೇ ಆಗ್ತಾನೆ. That is my promise ಅಂತ ಹೇಳುತ್ತಾ ಈ ಲೈವ್ ಅನ್ನ ವಾಯ್ಸ್ ಕೇಳಿಸ್ತಿಲ್ಲ. Are you sure?